ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ನಾಲ್ಕು. ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ನೇತೃತ್ವದಲ್ಲಿ ದೊಡ್ಡ ಗಡಿಯಾರದ ಮುಂಭಾಗದಲ್ಲಿ ಕಾವೇರಿ ನೀರಿನ ವಿಚಾರದಲ್ಲಿ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಸಹಿ ಸಂಗ್ರಹ ಕಾರ್ಯಕ್ರಮ ನಡೆಯಿತು. ಈ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ಕಾರ್ಯದರ್ಶಿಯಾದ ತೇಜೇಶ್ ಲೋಕೇಶ್ ಗೌಡ, ಸೋಮೇಗೌಡ, ಹೊನ್ನೇಗೌಡ, ಹನುಮಂತೇಗೌಡ, ಪುಷ್ಪಾವಲ್ಲಿ, ಆಟೋ ಮಹದೇವು, ವರಕೋಡು ಕೃಷ್ಣೇಗೌಡ, ಬೋಗಾದಿ ಸಿದ್ದೇಗೌಡ, ಅಶೋಕ್ ಸುಬ್ಬಣ್ಣ, ಪ್ರಭಾಕರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
KARNATAKA ರಾಜ್ಯಕ್ಕೆ ನಿರಂತರವಾಗಿ ಕಾವೇರಿ ನೀರು ವಿಚಾರದಲ್ಲಿ ಆಗ್ತಾ ಇರುವಂತಹ ಒಂದು ಅನ್ಯಾಯದ ವಿರುದ್ಧ ನಾವು ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುವ ಜೊತೆಗೆ ಸಹಿ ಸಂಗ್ರಹಣೆಯ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ. ನಿರಂತರವಾಗಿ ನಾವು ವಾರಕ್ಕೆ ಒಂದು ದಿವಸ ಅಂತೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾವು ಕಳೆದ ವಾರ ನಾನೇ ಖುದ್ದಾಗಿ ಕೆ ಆರ್ ಎಸ್ ಹೋಗಿ ಅಲ್ಲಿ ಡ್ಯಾಮಲ್ಲಿ ನೀರನ್ನ ನಾವು ಪರಿಶೀಲನೆ ಮಾಡಿದಾಗ mysuru ನಗರಕ್ಕೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಕಾಣ್ತಾ ಇಲ್ಲ ಕುಡಿಯೋ ನೀರು ವಿಚಾರದಲ್ಲಿ. ಆದರೆ ಮಂಡ್ಯ ಇರ್ಬೋದು, ಬೆಂಗಳೂರುವರೆಗೂ ಕೂಡ ಕುಡಿಯೋ ನೀರಿಗೆ ಬಹಳ ದೊಡ್ಡ ಸಮಸ್ಯೆ ಇದ್ದೇ ಇದೆ. ನೀರಿಲ್ಲ, ಸ್ಟಾಕ್ ಇಲ್ಲ. ಏನ್ ನಾವು ನೀರು ಶೇಖರಣೆ ಮಾಡಿದ್ವಿ ಇಲ್ಲಿವರೆಗೆ ಡ್ಯಾಮಲ್ಲಿ, ಅಷ್ಟು ನೀರನ್ನು ಕೂಡ ರೈತರು ಬೆಳೆ ಬೆಳೆದಕ್ಕೇನೂ ಕೂಡ ಕೊಡದೆ ಸಂಪೂರ್ಣವಾದಂತ ನೀರನ್ನ ತಮಿಳುನಾಡಿಗೆ ಹರಿಸ್ಕೊಂಡಿರುವಂತ ಕಾವೇರಿ ನ್ಯಾಯಮಂಡಳಿಯ ಒಂದು ಕೆಟ್ಟ ಘನಘೋರ ತೀರ್ಪುಗಳಿಂದಾಗಿ ಇವತ್ತು ನಾವು ಏನ್ ನೀರು ಶೇಖರಣೆ ಮಾಡಿದ್ವಿ ಅಷ್ಟು ನೀರನ್ನು ಕೂಡ ತಮಿಳುನಾಡಿಗೆ ಬಿಟ್ಟಾಗಿದೆ. ಈಗ ಡ್ಯಾಮ್ ಕೊಟ್ಟರು ಅವ್ರಿಗೋಸ್ಕರನೇ, ತಮಿಳುನಾಡಿಗೆ ಏನೋ ಅನ್ನುವಂತ ಅರ್ಥದಲ್ಲಿ ಕಾವೇರಿ ನ್ಯಾಯಮಂಡಳಿ ನಡ್ಕೋತಾ ಇದೆ. ಅದೇ ರೀತಿ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಬೇಕು ಅಂತ ನಾವು ಕಳೆದ ನಾಲ್ಕೈದು ತಿಂಗಳಿಂದ ಎಷ್ಟೇ ನಾವು ಅವರಿಗೆ ಮನವಿ ಮಾಡ್ತಾ ಇದ್ರು ಕೂಡ ಇಲ್ಲಿವರೆಗೆ ಅವರು ಮಧ್ಯೆ ಪ್ರವೇಶ ಮಾಡಿಲ್ಲ, ಕರ್ನಾಟಕಕ್ಕೆ ನ್ಯಾಯ ದೊರಕಿಸಿಕೊಡ್ತಾ ಇಲ್ಲ. ಆದ್ರೆ ಚುನಾವಣೆ ಆದ್ಮೇಲೆ ಪ್ರಧಾನಮಂತ್ರಿಗಳು ಮಧ್ಯ ಪ್ರವೇಶ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಕೆಲವು ಮೂಲಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ರಾಷ್ಟ್ರಪತಿಗಳಿಗೂ ಕೂಡ ನಾವೀಗಾಗ್ಲೇ ಏನು ಒಂದು ಪೋಸ್ಟ್ ಕಾರ್ಡ್ ಚಳುವಳಿ ಮಾಡೋದ್ರ ಮುಖಾಂತರ ಅವರು ಕೂಡ ಮನವಿ ಮಾಡಿದೀವಿ. ನನ್ಗನ್ಸುತ್ತೆ ಚುನಾವಣೆ ಆದ ನಂತರ ಈ ನಮ್ಮ ಒಂದು ಕಾವೇರಿ ನೀರಿನ ಜ್ವಲಂತ ಸಮಸ್ಯೆಗೆ ರಾಷ್ಟ್ರಪತಿಗಳು ಹಾಗೂ ಪ್ರಧಾನಮಂತ್ರಿಗಳು ಮಧ್ಯ ಪ್ರವೇಶ ಮಾಡ್ತಾರೆ, ನಮ್ಗೆ ನ್ಯಾಯ ದೊರಕಿಸಿಕೊಡ್ತಾರೆ ಅನ್ನುವಂತ ಒಂದು ಭರವಸೆ ಇದೆ ನಮ್ಗೆ. ಹಾಗಾಗಿ ತಮಿಳುನಾಡವರು ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ. ಅವ್ರ ಡ್ಯಾಮಲ್ಲಿ ನೀರು ಬೇಕಾದಷ್ಟಿದೆ, ಸಾಕಷ್ಟಿದೆ, ಕುಡಿಯೋದಕ್ಕೆಲ್ಲ ವ್ಯವಸಾಯಕ್ಕಿದೆ, ಎರಡನೇ ಬೆಳೆ ಮೂರನೇ ಬೆಳೆಗೂ ಕೂಡ ಇದೆ. ಆದ್ರೂ ಕೂಡ ಬಲವಂತಾಗಿ ನೀರನ್ನ ಅವರು ತಗೊಂಡ್ರಲ್ಲ, ಅಲ್ಲಿ ಕಾವೇರಿ ನ್ಯಾಯಮಂಡಳಿ ಮೇಲೆ ಒತ್ತಡ ಏರಿ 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 ಅವರು ನೀರನ್ನ ತೆಗೆದುಕೊಂಡಿರುವಂತ ಒಂದು ಅವರ ಒಂದು ಕೆಟ್ಟ ಒಂದು ಪ್ರವೃತ್ತಿ ಖಂಡನೀಯ ಅಂತ ನಾನು ಈ ಸಂದರ್ಭ ತಿಳಿಸ್ತಾ, ಅವರು ಪಕ್ಕದ ರಾಜ್ಯದ KARNATAKA ಕ್ಕೆ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ, ಮಾಡಬಾರ್ದು. ನೀರಿದ್ರೆ ನಾವೇ ನೀರು ಕೊಡ್ತೀವಿ, ನೀರು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಕುಡಿಯೋ ನೀರನ್ನು ಕೂಡ ಅವರು ಆ ನೀರು ಬಿಡಿಸ್ಕೊಂಡಿದ್ದಾರೆ ಅನ್ನುವಂತ ಒಂದು ವಿಚಾರ ನಿಜಕ್ಕೂ ಖಂಡನೀಯ. ಚುನಾವಣೆ ಆದ್ಮೇಲೆ ಆದ ನಂತರ ನಾವು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ನಮಗೆ ಶಾಶ್ವತ ಪರಿಹಾರ ಸಿಗೋವರೆಗೂ ಕೂಡ ನಾವು ಈ ಒಂದು ಹೋರಾಟವನ್ನ ನಾವು ನಿರಂತರವಾಗಿ ನಡೆಸ್ತೀವಿ. ಜೈ ಹಿಂದ್, ಜೈ KARNATAKA ಮತ್ತು ಜೈ ಕಾವೇರಿ.
ಹೋರಾಟಕ್ಕೆ ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಕಾವೇರಿ ಎಂದಿಗೂ, ಕಾವೇರಿ ಎಂದಿಗೂ. ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ತಮಿಳುನಾಡು ಏಜೆಂಟ್ ಅಂತೆ ವರ್ತಿಸುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ನಮಗೆ ಕುಡಿಯಲು ನೀರು ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಕಾವೇರಿ ವಿಚಾರದಲ್ಲಿ ಪದೇ ಪದೇ ಈ ರೀತಿ ಜನಗಳಿಗೆ ಕುಡಿಯ ನೀರಿಗೆ ತೊಂದರೆ ಆಗೋದನ್ನ ಖಂಡಿಸಲೇಬೇಕು ಅಂತ ಹೇಳಿ ಈ ಬಾರಿ ಒಂದು ಬೃಹತ್ ಸಹಿ ಸಂಘ ಅಭಿಯಾನವನ್ನ ಕಾವೇರಿ ಕೇರ್ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಎಸ್ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದನ್ನ ಆದಷ್ಟು ಬೇಗ ನಾವು ರಾಷ್ಟ್ರಪತಿಗಳಿಗೆ ತಲುಪಿಸಿ KARNATAKA ರಾಜ್ಯಕ್ಕೆ ಏನು ನಿತ್ಯ ನಿರಂತರವಾಗಿ ಅನ್ಯಾಯಗಳಾಗ್ತಾ ಇದೆ ಮತ್ತು ಏಕಪಕ್ಷವಾಗಿ ತಮಿಳುನಾಡಿಗೆ ನೀರು ಬಿಡ್ತಾ ಇದೆ, ಇದನ್ನ ಖಂಡಿಸಿ ಒಂದು ಶಾಶ್ವತವಾದ ಪರಿಹಾರವನ್ನ ಸಿಗಲೇಬೇಕು, ನಮ್ಮ ರಾಜ್ಯಕ್ಕೆ ದೊರಕಿಸಲೇಬೇಕು. ಏನು ಬರಗಾಲ ಆವರಿಸಿದೆ, ನಮಗೆ ಕುಡಿಯ ನೀರಿಗೆ ಒಂದು ಶಾಶ್ವತವಾದ ಯೋಜನೆಯನ್ನ ಮಾಡಲೇಬೇಕು ಅಂತ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.